ಹಲೋ, ಈ ಅಭ್ಯಾಸಕ್ಕೆ ಸ್ವಾಗತ. ಇಂದು ನಾವು ವಾಹನಗಳಲ್ಲಿ ಬಳಸುವ ಹೈಡ್ರಾಲಿಕ್ ಮತ್ತು ನ್ಯೂಮ್ಯಾಟಿಕ್ ಕಾಂಪೊನೆಂಟ್ಗಳನ್ನು ಗುರುತಿಸುವುದನ್ನು ಕಲಿಯೋಣ. ಈ ಅಭ್ಯಾಸದ ಕೊನೆಯಲ್ಲಿ ನೀವು ಹೈಡ್ರಾಲಿಕ್ ಮತ್ತು ನ್ಯೂಮ್ಯಾಟಿಕ್ ಘಟಕಗಳ ಸುರಕ್ಷತೆ ಮತ್ತು ನಿಯಂತ್ರಣವನ್ನು ನಿರ್ವಹಿಸಿ. ಹೈಡ್ರಾಲಿಕ್ ವ್ಯವಸ್ಥೆಗಳ ಮೂಲಭೂತ ವ್ಯಾಖ್ಯಾನದೊಂದಿಗೆ ಈ ಅಭ್ಯಾಸವನ್ನು ಪ್ರಾರಂಭಿಸೋಣ. ಪ್ರೆಷರೈಸ್ಡ್ ಆಯಿಲ್ಗಳು ಕೆಲಸವನ್ನು ನಿರ್ವಹಿಸಲು ಶಕ್ತಿಯನ್ನು ಆಕ್ಚುಯೇಟರ್ಗಳಿಗೆ ರವಾನಿಸುತ್ತದೆ. ಈ ವ್ಯವಸ್ಥೆಯ ಕಾಂಪೊನೆಂಟ್ಸ್ಗಳು ವಿದ್ಯುತ್ ಮೂಲಗಳು, ಕಂಟ್ರೋಲ್ ವಾಲ್ವ್ಗಳು ಮತ್ತು ಆಕ್ಚುಯೇಟರ್ಗಳಾಗಿವೆ. ಇನ್ನೊಂದು ವಿಧವೆಂದರೆ ನ್ಯೂಮ್ಯಾಟಿಕ್ ಸಿಸ್ಟಮ್. ನ್ಯೂಮ್ಯಾಟಿಕ್ ಸಿಸ್ಟಮ್ನ ಕಂಪ್ರೆಸ್ಡ್ ಏರ್ ಕೆಲಸವನ್ನು ನಿರ್ವಹಿಸಲು ಆಕ್ಚುಯೇಟರ್ಗೆ ಶಕ್ತಿಯನ್ನು ರವಾನಿಸುತ್ತದೆ. ಈ ವ್ಯವಸ್ಥೆಯ ಸಿಸ್ಟಮ್ಗಳು ವಿದ್ಯುತ್ ಮೂಲ, ನಿಯಂತ್ರಣ ವಾಲ್ವ್ಗಳು ಮತ್ತು ಆಕ್ಚುಯೇಟರ್ಗಳಾಗಿವೆ. ಮಾಸ್ಟರ್ ಸಿಲಿಂಡರ್ ಬಲವನ್ನು ಸಾಮಾನ್ಯವಾಗಿ ಡ್ರೈವರ್ನ ಪಾದದಿಂದ ಹೈಡ್ರಾಲಿಕ್ ಒತ್ತಡಕ್ಕೆ ಪರಿವರ್ತಿಸುವ ಡಿವೈಸ್ ಆಗಿದೆ. ಹೈಡ್ರಾಲಿಕ್ ವ್ಯವಸ್ಥೆಯ ಇನ್ನೊಂದು ತುದಿಯಲ್ಲಿರುವ ಸ್ಲೇವ್ ಸಿಲಿಂಡರ್ಗಳನ್ನು ನಿಯಂತ್ರಿಸುವುದು ಈ ಡಿವೈಸ್ನ ಉದ್ದೇಶವಾಗಿದೆ. ಡ್ರೈವರ್ ಕ್ಲಚ್ ಪೆಡಲ್ ಅನ್ನು ಒತ್ತಿದಾಗ ಪ್ರಯೋಗಿಸಿದ ಫೋರ್ಸ್ ಪಿಸ್ಟನ್ ಸಿಲಿಂಡರ್ ಅನ್ನು ತಳ್ಳುತ್ತದೆ. ಇದರಿಂದಾಗಿ ಅನ್ವಯಿಕ ಫೋರ್ಸ್ ಅನ್ನು ಹೈಡ್ರಾಲಿಕ್ ಒತ್ತಡವಾಗಿ ಪರಿವರ್ತಿಸುತ್ತದೆ. ಈ ಒತ್ತಡವು ಕ್ಲಚ್ ಸಿಸ್ಟಮ್ ಸ್ಲೇವ್ ಸಿಲಿಂಡರ್ಗೆ ಪ್ರೆಷರ್ ಅನ್ನು ರವಾನಿಸುವ ಲೈನ್ಗಳ ಮೂಲಕ ಹೈಡ್ರಾಲಿಕ್ ಆಯಿಲ್ ಅನ್ನು ಪಂಪ್ ಮಾಡುತ್ತದೆ. ಪ್ರತಿ ಮಾಸ್ಟರ್ ಸಿಲಿಂಡರ್ ಅದರ ಅನ್ವಯದ ಆಧಾರದ ಮೇಲೆ ಬ್ರೇಕ್ ಅಥವಾ ಕ್ಲಚ್ ಆಯಿಲ್ ಅನ್ನು ಪೂರೈಸುವ ರಿಸರ್ವಯರ್ ಹೊಂದಿದೆ. ಈ ಆಯಿಲ್ಗಳು ಮಾಸ್ಟರ್ ಸಿಲಿಂಡರ್ಗೆ ಗಾಳಿಯ ಪ್ರವೇಶವನ್ನು ತಡೆಯಲು ಸಹಾಯ ಮಾಡುತ್ತದೆ. ಸ್ಲೇವ್ ಸಿಲಿಂಡರ್ ಎಂಬುದು ಆಟೋಮೊಬೈಲ್ ಸಿಸ್ಟಮ್ನ ಒಂದು ಅಂಶವಾಗಿದೆ. ಇದು ಹೈಡ್ರಾಲಿಕ್ಗಳನ್ನು ಬಳಸಿಕೊಂಡು ವಾಹನದ ಒಂದು ವಿಭಾಗದಿಂದ ಇನ್ನೊಂದಕ್ಕೆ ಮೆಕ್ಯಾನಿಕಲ್ ಎನರ್ಜಿಯನ್ನು ವರ್ಗಾಯಿಸಲು ಸಹಾಯ ಮಾಡುತ್ತದೆ. ವಾಹನದ ಕ್ಲಚ್ ಪೆಡಲ್ ಸರಿಯಾಗಿ ಕಾರ್ಯನಿರ್ವಹಿಸಲು ಟ್ರಾನ್ಸ್ಮಿಷನ್ ಸಿಸ್ಟಮ್ನೊಂದಿಗೆ ಪರಿಣಾಮಕಾರಿ ಸಂಪರ್ಕವಿರಬೇಕು. ಅದು ಮನುಷ್ಯ ಚಾಲಿತ ಅಥವಾ ಹೈಡ್ರಾಲಿಕ್ ಆಗಿರಬಹುದು. ಪರಿಣಾಮಕಾರಿ ಸಂಪರ್ಕವನ್ನು ಒದಗಿಸಲು ಸ್ಲೇವ್ ಸಿಲಿಂಡರ್ ಇಲ್ಲಿದೆ. ಸ್ಲೇವ್ ಸಿಲಿಂಡರ್ ಟ್ರಾನ್ಸ್ಮಿಷನ್ ವ್ಯವಸ್ಥೆಯ ಒಂದು ಭಾಗದಿಂದ ಇನ್ನೊಂದಕ್ಕೆ ಬಲವನ್ನು ವರ್ಗಾಯಿಸಲು ಅದರ ಇಂಟರ್ನಲ್ ಪಿಸ್ಟನ್ ವಿರುದ್ಧ ಹೈಡ್ರಾಲಿಕ್ ಒತ್ತಡವನ್ನು ಬಳಸಿಕೊಂಡು ಅಗತ್ಯವಿರುವ ಸಂಪರ್ಕವನ್ನು ಮಾಡುತ್ತದೆ.
ಹೈಡ್ರಾಲಿಕ್ ಹೋಸ್ಗಳು ಹೊಂದಿಕೊಳ್ಳುವ ಸ್ಟ್ರಾಂಗ್ ಟ್ಯೂಬ್ಗಳು ಹೆಚ್ಚಿನ ಫೋರ್ಸ್ನ ವ್ಯವಸ್ಥೆಗಳಲ್ಲಿ ಹೈಡ್ರಾಲಿಕ್ ಆಯಿಲ್ ಅನ್ನು ಸಾಗಿಸಲು ಡಿಸೈನ್ ಮಾಡಲಾಗಿದೆ. ಸಂಪರ್ಕಿಸುವ ಘಟಕಗಳು, ವಾಲ್ವ್ಗಳು, ಆಕ್ಚುಯೇಟರ್ಗಳು ಮತ್ತು ಉಪಕರಣಗಳು. ಹೈಡ್ರಾಲಿಕ್ ಹೋಸ್ಗಳು ಹೈಡ್ರಾಲಿಕ್ ವ್ಯವಸ್ಥೆಗಳಲ್ಲಿ ನಿರ್ಣಾಯಕವಾಗಿವೆ ಮತ್ತು ಹೆಚ್ಚಿನ ಒತ್ತಡದ ಕಾರ್ಯಾಚರಣೆಯ ಕಾರಣದಿಂದ ಬಲಪಡಿಸಲಾಗಿದೆ. ಹೈಡ್ರಾಲಿಕ್ ಹೋಸ್ಗಳು ಆಯ್ಕೆ ಮಾಡುವ ಮೊದಲು ನೀವು ಈ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು: ಡೈಮೆನ್ಷನ್ಗಳು, ಕಾರ್ಯಕ್ಷಮತೆಯ ವಿಶೇಷಣಗಳು, ಉತ್ಪಾದನಾ ಸಾಮಗ್ರಿಗಳು ಮತ್ತು ವೈಶಿಷ್ಟ್ಯಗಳನ್ನು ಪರಿಗಣಿಸಬೇಕು. ನ್ಯೂಮ್ಯಾಟಿಕ್ ಸಿಸ್ಟಮ್ ಅನ್ನು ಮೂಲ ವ್ಯಾಖ್ಯಾನವನ್ನು ನಾವು ಈಗಾಗಲೇ ಚರ್ಚಿಸಿದ್ದೇವೆ. ಈಗ ಈ ವಿಷಯ ತಿಳಿದುಕೊಳ್ಳೋಣ. ಕಂಪ್ರೆಸ್ಡ್ ಏರ್ ಅನ್ನು ನಂತರದ ಬಳಕೆಗಾಗಿ ಟ್ಯಾಂಕ್ ಅಥವಾ ರಿಸರ್ವಾಯರ್ ಸಂಗ್ರಹಿಸಬಹುದಾದ ಸಂಭಾವ್ಯ ಶಕ್ತಿಯನ್ನು ರಚಿಸಲು ಒತ್ತಡದಲ್ಲಿ ವಾತಾವರಣದ ಏರನ್ನು ಕಂಪ್ರೆಸ್ಡ್ ಮೂಲಕ ವಾತಾವರಣದ ಏರನ್ನು ಕಂಪ್ರೆಸ್ಡ್ ಏರ್ ಆಗಿ ಪರಿವರ್ತಿಸಲು ಬಳಸಲಾಗುತ್ತದೆ. ಪಿಸ್ಟನ್ನ ಡೌನ್ವರ್ಡ್ ಸ್ಟ್ರೋಕ್ ಅನ್ನು ಸಿಲಿಂಡರ್ನೊಳಗೆ ಸಂಕೋಚಕದ ಹೊರಗಿನ ವಾತಾವರಣದ ಒತ್ತಡಕ್ಕಿಂತ ಕಡಿಮೆ ಒತ್ತಡವನ್ನು ಸೃಷ್ಟಿಸುತ್ತದೆ. ಇದು ಸಿಲಿಂಡರ್ಗೆ ಇನ್ಲೆಟ್ ವಾಲ್ವ್ನ ಹಿಂದೆ ಗಾಳಿಯನ್ನು ಹರಿಯುವಂತೆ ಮಾಡುತ್ತದೆ. ಪಿಸ್ಟನ್ ಮೇಲಕ್ಕೆ ಚಲಿಸುವಾಗ ಅದು ಗಾಳಿಯನ್ನು ಕಂಪ್ರೆಸ್ ಮಾಡುತ್ತದೆ. ಒತ್ತಡವು ಒಳಹರಿವಿನ ವಾಲ್ವ್ ಅನ್ನು ಮುಚ್ಚಿರುತ್ತದೆ ಮತ್ತು ಪಿಸ್ಟನ್ ಮೇಲ್ಭಾಗವನ್ನು ತಲುಪಿದಾಗ ಒತ್ತಡದ ಗಾಳಿಯು ಎಕ್ಸಾಸ್ಟ್ ವಾಲ್ವ್ ಮೂಲಕ ರಿಸರ್ವಾಯರ್ಗೆ ಹೋಗುತ್ತದೆ. ಇದನ್ನು ಕಂಪ್ರೆಷನ್ ಸ್ಟ್ರೋಕ್ ಎಂದು ಕರೆಯಲಾಗುತ್ತದೆ. ಏರ್ ಕಂಪ್ರೆಸರ್ಗಳು ಪ್ರಮಾಣಿತ ಸಾಧನಗಳಿಗಿಂತ ಹೆಚ್ಚು ಶಕ್ತಿಯುತವಾಗಿವೆ ಮತ್ತು ಪ್ರತ್ಯೇಕ ಬೃಹತ್ ಮೋಟಾರ್ಗಳ ಅಗತ್ಯವಿಲ್ಲ. ಇದು ಏರ್ ಕಂಪ್ರೆಸರ್ನ ಪ್ರಮುಖ ಪ್ರಯೋಜನಗಳಲ್ಲಿ ಒಂದಾಗಿವೆ. ರಿಸರ್ವಾಯರ್ನಲ್ಲಿ ಹೆಚ್ಚು ಸಂಕುಚಿತ ಗಾಳಿಯನ್ನು ಸಂಗ್ರಹಿಸುವುದು ಅಪಾಯಕಾರಿ. ಆದ್ದರಿಂದ ಅನ್ಲೋಡರ್ ವಾಲ್ವ್, ಇದನ್ನು ಪ್ರೆಷರ್ ರಿಲೀಫ್ ವಾಲ್ವ್ ಅಥವಾ ಏರ್ ರೆಗ್ಯುಲೇಟರ್ ವಾಯು ನಿಯಂತ್ರಕ ಎಂದು ಕರೆಯಲ್ಪಡುವ ಸುರಕ್ಷತಾ ಸಾಧನವನ್ನು ಬಳಸಬೇಕಾಗುತ್ತದೆ. ಏರ್ ಕಂಪ್ರೆಸರ್ನಲ್ಲಿರುವ ಅನ್ಲೋಡರ್ ವಾಲ್ವ್ ಮೊದಲೇ ನಿಗದಿಪಡಿಸಿದ ಮಿತಿಯನ್ನು ಮೀರಿದಾಗ ಹೆಚ್ಚುವರಿ ಗಾಳಿಯನ್ನು ಹೊರಹಾಕುವ ಮೂಲಕ ಟ್ಯಾಂಕ್ ಒತ್ತಡವನ್ನು ನಿಯಂತ್ರಿಸುತ್ತದೆ.
ದೊಡ್ಡ ಪ್ರಮಾಣದ ಏರ್ ಕಂಪ್ರೆಸರ್ಗಳಲ್ಲಿ ಸಂಕೋಚಕದ ಪಕ್ಕದಲ್ಲಿ ಅನ್ಲೋಡರ್ ವಾಲ್ವ್ ಅನ್ನು ಸಹ ಇರಿಸಬಹುದು. ಮುಂದೆ ಬ್ರೇಕ್ ವಾಲ್ವ್ ಅನ್ನು ನೋಡೋಣ. ಫುಟ್ ವಾಲ್ವು ರಿಸರ್ವಾಯರ್ನಿಂದ ಸಂಕುಚಿತ ಗಾಳಿಯನ್ನು ಸೆಳೆಯುತ್ತದೆ ಮತ್ತು ಡ್ರೈವರ್ ಬ್ರೇಕ್ಗಳನ್ನು ಒತ್ತಿದಾಗ ಚಕ್ರವನ್ನು ನಿಲ್ಲಿಸಲು ಬ್ರೇಕ್ ಚೇಂಬರ್ಗೆ ಕಳುಹಿಸುತ್ತದೆ. ಬ್ರೇಕ್ ಥ್ರೆಡಲ್ ಅಗತ್ಯವಾದ ಒತ್ತಡವನ್ನು ಅನ್ವಯಿಸುವ ಮೂಲಕ ಡ್ರೈವರ್ ಗಾಳಿಯ ಪೂರೈಕೆಯ ಪ್ರಮಾಣವನ್ನು ನಿಯಂತ್ರಿಸಬಹುದು. ಡ್ರೈವರ್ ಪೆಡಲ್ ಅನ್ನು ಚಲಿಸುವ ಮೂಲಕ ಬ್ರೇಕ್ ಒತ್ತಡವನ್ನು ಸರಿಹೊಂದಿಸುತ್ತಾನೆ, ಆದರೆ ಗರಿಷ್ಠ ಒತ್ತಡವು ರಿಸರ್ವಾಯರ್ಗಿಂತ ಕಡಿಮೆ ಇರುತ್ತದೆ. ಪೆಡಲ್ ಅನ್ನು ಬಿಡುಗಡೆ ಮಾಡುವುದರಿಂದ ಗಾಳಿಯ ಹರಿವನ್ನು ಅಡ್ಡಿಪಡಿಸುತ್ತದೆ ಮತ್ತು ಅದು ಬ್ರೇಕ್ಗಳನ್ನು ಬೇರ್ಪಡಿಸುತ್ತದೆ. ಸಂಕುಚಿತ ಗಾಳಿಯ ಬಲವನ್ನು ಯಾಂತ್ರಿಕ ಸಂಪರ್ಕಗಳಿಗೆ ವರ್ಗಾಯಿಸಲು ಬ್ರೇಕ್ ಚೇಂಬರ್ ಅನ್ನು ಬಳಸಲಾಗುತ್ತದೆ. ಬ್ರೇಕ್ ಚೇಂಬರ್ ಮಧ್ಯದಲ್ಲಿ ಹೊಂದಿಕೊಳ್ಳುವ ಡಯಾಫ್ರಮ್ನಿಂದ ಬಾಗಿಸಿದ ವೃತ್ತಾಕಾರದ ಧಾರಕವನ್ನು ಹೊಂದಿರುತ್ತದೆ. ಗಾಳಿಯ ಒತ್ತಡವು ಡಯಾಫ್ರಮ್ ಅನ್ನು ಒತ್ತಡದಿಂದ ದೂರ ತಳ್ಳುತ್ತದೆ, ಸ್ಲ್ಯಾಕ್ ಅಡ್ಜಸ್ಟರ್ ವಿರುದ್ಧ ಪುಷ್ ರಾಡ್ ಅನ್ನು ಹೊರಕ್ಕೆ ನೂಕುತ್ತದೆ. ವಾಹನದಲ್ಲಿ ಎರಡು ಮುಂಭಾಗ ಮತ್ತು ಹಿಂಭಾಗದಲ್ಲಿ ಎರಡು ಬ್ರೇಕ್ ಚೇಂಬರ್ಗಳಿವೆ. ಬಲವು ಗಾಳಿಯ ಒತ್ತಡದ ಮತ್ತು ಬ್ರೇಕ್ ಚೇಂಬರ್ನ ಡಯಾಫ್ರಮ್ ಗಾತ್ರವನ್ನು ಅವಲಂಬಿಸಿರುತ್ತದೆ. ವಾಹನದ ಬ್ರೇಕ್ಗಳನ್ನು ಅನ್ವಯಿಸಲು ಬ್ರೇಕ್ ಚೇಂಬರ್ಗಳು ಕಂಪ್ರೆಸ್ಡ್ ನ್ಯೂಮ್ಯಾಟಿಕ್ ಎನರ್ಜಿಯು ಮೆಕ್ಯಾನಿಕಲ್ ಆಕ್ಷನ್ ಆಗಿ ಪರಿವರ್ತಿಸುತ್ತದೆ. ಸ್ಲ್ಯಾಕ್ ಅಡ್ಜಸ್ಟರ್ ಎನ್ನುವುದು ಏರ್ ಬ್ರೇಕ್ ಸಿಸ್ಟಮ್ನ ಒಂದು ಅಂಶವಾಗಿದ್ದು, ವಾಹನವು ಕಾರ್ಯಾಚರಣೆಯಲ್ಲಿದ್ದಾಗ ಬ್ರೇಕ್ಗಳನ್ನು ಅಗತ್ಯವಿರುವಂತೆ ಸರಿಹೊಂದಿಸುತ್ತದೆ. ಲೀನಿಯರ್ ಮೋಷನ್ ಅನ್ನು ಎಸ್ ಕ್ಯಾಮ್ನ ರೋಟರಿ ಮೋಷನ್ಗೆ ಬದಲಾಯಿಸುತ್ತದೆ. ಇದು ಬ್ರೇಕ್ ಶೂಗಳನ್ನು ಬ್ರೇಕ್ ಡ್ರಮ್ನ ವಿರುದ್ಧ ತಳ್ಳುವ ಸಾಧನವಾಗಿದೆ. ಪರಿಣಾಮಕಾರಿ ಬ್ರೇಕಿಂಗ್ಗಾಗಿ ಬ್ರೇಕ್ ಲೈನರ್ ಮತ್ತು ಬ್ರೇಕ್ ಡ್ರಮ್ ನಡುವಿನ ಸರಿಯಾದ ಅಂತರವನ್ನು ನಿರ್ವಹಿಸಲು ಸ್ಲ್ಯಾಕ್ ಅಡ್ಜಸ್ಟರ್ ಸಹಾಯ ಮಾಡುತ್ತದೆ. Air brake pressure gauge air brake ಹೊಂದಿರುವ ವಾಹನಗಳಲ್ಲಿ ನಿರ್ಣಾಯಕ ಅಂಶವಾಗಿದೆ. ಇದು ಸುರಕ್ಷಿತ ಕಾರ್ಯಾಚರಣೆಗಾಗಿ ಏರ್ ಟ್ಯಾಂಕ್ಗಳಲ್ಲಿನ ಒತ್ತಡವನ್ನು ಸೂಚಿಸುತ್ತದೆ. ಇನ್ಸ್ಟ್ರುಮೆಂಟಲ್ ಪ್ಯಾನಲ್ ಬ್ರೇಕ್ ಒತ್ತಡದ ಮಾಪಕಗಳು ಬ್ರೇಕ್ ದ್ರವದ ಒತ್ತಡವನ್ನು ನಿಖರವಾಗಿ ಅಳೆಯುತ್ತದೆ. ಬ್ರೇಕ್ ಸಿಸ್ಟಮ್ ಸಮಸ್ಯೆಗಳನ್ನು ಪತ್ತೆಹಚ್ಚಲು ಮತ್ತು ಸರಿಯಾದ ಬ್ರೇಕ್ ಕಾರ್ಯಾಚರಣೆಯನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ.
ಕಡೆಯದಾಗಿ, ಈ ಅಭ್ಯಾಸದಲ್ಲಿ ನೀವು ಈ ಕೆಳಗಿನವುಗಳನ್ನು ಕಲಿತಿದ್ದೀರಿ. ವಾಹನಗಳಲ್ಲಿ ಬಳಸುವ ಹೈಡ್ರಾಲಿಕ್ ಮತ್ತು ನ್ಯೂಮ್ಯಾಟಿಕ್ ಘಟಕಗಳನ್ನು ಗುರುತಿಸಿದ್ದೀರಿ. ಹೈಡ್ರಾಲಿಕ್ ಮತ್ತು ನ್ಯೂಮ್ಯಾಟಿಕ್ ಸಿಸ್ಟಮ್ಗಳು ಮತ್ತು ಅವುಗಳ ಘಟಕಗಳ ವ್ಯಾಖ್ಯಾನ, ಕಾರ್ಯ ಮತ್ತು ಕೆಲಸ.